ಫ್ರೀ ಬಸ್ ಬಂದ್ ಆಗುತ್ತಾ? ಇನ್ನು ಮುಂದೆ ಟಿಕೆಟ್ ತಗೊಳ್ಬೇಕಾ? ಮಹಿಳೆಯರಿಗೆ ಇನ್ನು ಮುಂದೆ ಆಧಾರ್ ಕಾರ್ಡ್ ನಡೆಯೋದೇ ಇಲ್ವಾ ಬಸ್ನಲ್ಲಿ? ಕಾಂಗ್ರೆಸ್ ಸರ್ಕಾರವು ಮೋಸ ಮಾಡಿತ್ತ ಜನಗಳಿಗೆ? ಹಾಗಾದರೆ ಏನಿದು? ಕಳೆದ ಒಂದು ವಾರದಿಂದಲೂ ಕೂಡ ಫ್ರೀ ಬಸ್ ಬಂದ್ ಆಗುತ್ತೆ, ಬಂದ್ ಆಗುತ್ತೆ, ಸಿಕ್ಕಾಪಟ್ಟೆ ಇವಾಗ ವೈರಲ್ ಆಗುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಹತ್ತಿರ ಇವಾಗ ಮಹಿಳೆಯರಿಗೆ ಫ್ರೀ ಬಸ್ಸನ್ನು ಕೊಡಲು ಹಣವಿಲ್ಲ ಎಂಬ ಒಂದು ಮಾತನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಇದು ನಿಜಾನ? ನಿಜವಾಗ್ಲೂ ಫ್ರೀ ಬಸ್ಸನ್ನು ಬಂದ್ ಮಾಡ್ತಾ ಇದ್ದಾರಾ? ಇನ್ನು ಮುಂದೆ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಟಿಕೆಟನ್ನು ತಗೊಳ್ಬೇಕಾ? ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸಬರಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ನಿಮಗೆಲ್ಲ ಗೊತ್ತಿರುವಂತಹ ಕಾಂಗ್ರೆಸ್ ಸರ್ಕಾರವು ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು. ಅದರಲ್ಲಿ ಪ್ರಮುಖವಾಗಿ ಫ್ರೀ ಬಸ್ ಕೂಡ ಒಂದಾಗಿದ್ದು, ಈ ಒಂದು ಫ್ರೀ ಬಸ್ ಉಚಿತವಾಗಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಮಾಡುವ ಸಲುವಾಗಿ ಯಾವುದೇ ರೀತಿಯ ಹಣವನ್ನು ಕೊಡದೆ ಫ್ರೀಯಾಗಿ ಉಚಿತವಾಗಿ ಎಲ್ಲಿ ಬೇಕಾದರೂ ಕರ್ನಾಟಕದಲ್ಲಿ ಪ್ರಯಾಣವನ್ನು ಮಾಡುವ ಸಲುವಾಗಿ ಕಾಂಗ್ರೆಸ್ ಸರ್ಕಾರವು ಮಹಿಳೆಯರಿಗೋಸ್ಕರ ಉಚಿತ ಬಸ್ ಪ್ರಯಾಣವನ್ನು ಜಾರಿಗೊಳಿಸಿದೆ. ಈ ಒಂದು ಉಚಿತ ಬಸ್ ಪ್ರಯಾಣದ ಮುಖಾಂತರ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಲು ತುಂಬಾನೇ ಅನುಕೂಲವಾಗಿರುವಂತಹ ಈ ಒಂದು ಯೋಜನೆಯನ್ನ ಇವಾಗ ಬಂದ್ ಮಾಡ್ತಾ ಇದ್ದಾರೆ ಎಂಬ ಒಂದು ಸುದ್ದಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಆದರೆ ಕಾಂಗ್ರೆಸ್ ಸರ್ಕಾರವು ಕೊಟ್ಟಿರುವಂತಹ ಗ್ಯಾರಂಟಿ ಐದು ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಒಂದು ಭಾಷಣದ ಮುಖಾಂತರ ತಿಳಿಸಿರುವಂಥದ್ದು. ಅದರ ಬೆನ್ನಲ್ಲೇ ಹೊಸ ವರ್ಷಕ್ಕೆ ಫ್ರೀ ಬಸ್ ಬಂದ್ ಆಗುತ್ತೆ, ಬಂದ್ ಆಗುತ್ತೆ ಅಂತ ಎಂಬ ಒಂದು ಸುದ್ದಿ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ನೋಡಿಬಿಟ್ಟು ಎಲ್ಲ ಮಹಿಳೆಯರು ಬಿಗ್ ಶಾಕ್ ಅನ್ನುವಂಥದ್ದು ಉಂಟಾಗಿದ್ದೀರಿ. ಏಕೆಂತಂದರೆ ಇವಾಗಲೇ ಸಾಕಷ್ಟು ದಿನಗಳಿಂದ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಬಂದಿದ್ದೀರಿ. ಕಾಂಗ್ರೆಸ್ ಸರ್ಕಾರವು ಐದು ವರ್ಷಗಳ ಕಾಲ ನೀಡುವಂತಹ ಗ್ಯಾರಂಟಿಯನ್ನು ಕೇವಲ ಒಂದು ವರ್ಷದಲ್ಲೇ ಬಂದ್ ಮಾಡ್ತಾ ಇದೆ ಎಂಬ ಸುದ್ದಿಯನ್ನು ಕೇಳಿಬಿಟ್ಟು ಎಲ್ಲ ಮಹಿಳೆಯರು ಬಿಗ್ ಶಾಕ್ ಅನ್ನುವಂಥದ್ದು ಆಗಿರುವಂಥದ್ದು. ಏಕೆಂತಂದರೆ ಕಾಂಗ್ರೆಸ್ ಸರ್ಕಾರವು ಐದು ವರ್ಷಗಳ ಕಾಲ ಕೊಟ್ಟಿರುವಂತಹ ಗ್ಯಾರಂಟಿ ಒಂದು ವರ್ಷದಲ್ಲಿ ಮುಕ್ತಾಯಗೊಳ್ತಾ ಇರೋದು ತುಂಬಾನೇ ಬಿಗ್ ಶಾಕ್ ಅನ್ನುವಂಥದ್ದು ಉಂಟು ಮಾಡಿತ್ತು. ಆದರೆ ಸಿದ್ದರಾಮಯ್ಯ ಅವರು ತಿಳಿಸಿರುವಂತಹ ಮಾಹಿತಿ ಏನಂತಂದರೆ, ಯಾವುದೇ ಕಾರಣಕ್ಕೂ ಉಚಿತ ಬಸ್ ಪ್ರಯಾಣವನ್ನು ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡೋದೇ ಇಲ್ಲ. ನಾವು ಏನು ಕೊಟ್ಟಿದ್ದೀವಿ ಐದು ವರ್ಷಗಳ ಕಾಲ ಈ ಒಂದು ಗ್ಯಾರಂಟಿ ಯೋಜನೆ ಅನ್ನುವಂಥದ್ದು, ಖಂಡಿತವಾಗ್ಲೂ ಈ ಒಂದು ಗ್ಯಾರಂಟಿ ಯೋಜನೆ ಅನ್ನುವಂಥದ್ದು ಐದು ವರ್ಷಗಳ ಕಾಲ ನಾವು ಕೊಟ್ಟೇ ಕೊಡ್ತೀವಿ ಎಂಬ ಒಂದು ಮಾಹಿತಿಯನ್ನು ಕೂಡ ಸ್ವತಃ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಇದು ಒಂದು ಕಡೆ ಮಹಿಳೆಯರಿಗೆ ಸಿಹಿ ಸುದ್ದಿ ಆದರೆ, ಇನ್ನು ಪುರುಷರು ಬಸ್ನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕಡ್ಡಾಯವಾಗಿ ಟಿಕೆಟನ್ನು ತಗೊಳ್ಳೇಬೇಕು. ಇದು ಯಾಕೆ ಅಂತ ಸಾಕಷ್ಟು ಪುರುಷರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏಕೆ ಅಂತಂದರೆ ನಾವು ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ದೀವಿ, ಆದರೆ ನಮಗೆ ಯಾವುದೇ ರೀತಿಯ ಫ್ರೀ ಇಲ್ಲ, ಕೇವಲ ಮಹಿಳೆಯರಿಗೆ ಏಕೆ ಅಂತ ಪ್ರಶ್ನೆ ಕೂಡ ಮಾಡಿದ್ರು. ಆದರೆ ಇದರ ಬೆನ್ನಲ್ಲೇ ಸರ್ಕಾರವು ಮತ್ತೆ ಬಿಗ್ ಶಾಕನ್ನು ನೀಡಿರುವಂಥದ್ದು ಏನಂತಂದರೆ, ಟಿಕೆಟ್ ದರವನ್ನು ಇವಾಗ ಹೆಚ್ಚಿಗೆ ಮಾಡ್ತಾ ಇದೆ. ಹೌದು ವೀಕ್ಷಕರೇ, ಹೊಸ ವರ್ಷದ ಮೊದಲನೇ ತಿಂಗಳಿನಲ್ಲಿ ಪ್ರಯಾಣಿಕರಿಗೆ ಬಿಗ್ ಶಾಕನ್ನು ನೀಡಿರುವಂತಹ ಸರ್ಕಾರ ಇವಾಗ ಟಿಕೆಟ್ ದರದಲ್ಲಿ ಬರೋಬ್ಬರಿ ಹದಿನೈದು ಪರ್ಸೆಂಟಷ್ಟು ಇವಾಗ ಟಿಕೆಟ್ ದರವನ್ನು ಹೆಚ್ಚಳ ಮಾಡುವಂತಹ ದೃಷ್ಟಿಯಿಂದ ಸರ್ಕಾರವು ಇವಾಗ ಪ್ಲ್ಯಾನನ್ನು ಮಾಡ್ತಾ ಇರೋದು. ಇವಾಗ ಪ್ರಯಾಣಿಕರಿಗೆ ಮತ್ತೊಂದು ಬಿಗ್ ಶಾಕನ್ನು ಸರ್ಕಾರವು ನೀಡಿರುವಂಥದ್ದು. ಅಂದರೆ ಇವಾಗ ಏನು ತಗೊಳ್ತಾ ಇದ್ದಾರಲ್ಲ ಟಿಕೆಟ್ ದರದಲ್ಲಿ, ಇವಾಗ ಅದರ ಮೇಲೆ ಹದಿನೈದು ಪರ್ಸೆಂಟನ್ನು ಇವಾಗ ಹೆಚ್ಚಳ ಮಾಡುವಂತಹ ಪ್ಲ್ಯಾನನ್ನು ಸರ್ಕಾರವು ಮಾಡಿರುವಂಥದ್ದು. ಇವಾಗ ಹೊಸ ವರ್ಷದ ಬೆನ್ನಲ್ಲಿ ಸರ್ಕಾರವು ಪ್ರಯಾಣಿಕರಿಗೆ ಬಿಗ್ ಶಾಕನ್ನು ನೀಡಿದೆ. ಹೊಸ ವರ್ಷದ ಬೆನ್ನಲ್ಲೇ ಪ್ರಯಾಣಿಕರಿಗೆ ಈ ಒಂದು ಟಿಕೆಟ್ ದರ ಅನ್ನುವಂಥದ್ದು ಇವಾಗ ಹೆಚ್ಚಳವಾಗ್ತಾ ಇರೋದು ತುಂಬಾನೇ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಏಕೆ ಅಂತಂದ್ರೆ ಒಂದು ಕಡೆ ನಮಗೂ ಕೂಡ ಫ್ರೀ ಬೇಕು ಅನ್ನುವಂತಹ ಪುರುಷರು, ಇನ್ನೊಂದು ಕಡೆ ಇವಾಗ ಟಿಕೆಟ್ ದರವನ್ನು ಏಕಾಏಕಿ ಸರ್ಕಾರವು ಹೆಚ್ಚಳ ಮಾಡಿರುವುದು ಇವಾಗ ಪ್ರಯಾಣಿಕರಿಗೆ ತುಂಬಾನೇ ನೋವು ಉಂಟು ಮಾಡಿದೆ. ಈ ಒಂದು ಟಿಕೆಟ್ ದರ ಹೆಚ್ಚಳವಾಗಿರೋದು ನಿಮಗೆ ನಿಮ್ಮ ಒಂದು ಪ್ರಕಾರ ಈ ಒಂದು ಟಿಕೆಟ್ ದರ ಹೆಚ್ಚಳವಾಗಿದ್ದು ಸರಿ ಇದೆಯೇ ಅಥವಾ ಇಲ್ವಾ ಎಂಬುದನ್ನು ನಿಮ್ಮ ಒಂದು ಅನಿಸಿಕೆಯನ್ನು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ಪೇಜ್ನ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.